ಜಾನು, ಜಾನು ರಾಜಾ, ಜಾನು. ಪಪ್ಪ ಅಂತೈತಮ್ಮ ಇದು, ಪಪ್ಪ ಅಂತೈತೆ ನನ್ನ. ಹಾಂ, ಕಳ್ಳಿ ನೀನು, ಕಳ್ಳಿ ನೀನು, ನನ್ನ ರಾಜ ನೀನು. ಅನ್ನ ಮಾತಾಡೋದು ನೀನು, ಅನ್ನ ಮಾತಾಡೋದು, ಅನ್ನ ಮಾತಾಡೋದು ನೀನು, ಅನ್ನ ಮಾತಾಡೋದು, ಕಳ್ಳ ನೀನು. ಮೊನ್ನೆ ನೀನು ಇನ್ನೂ ಯಾವಾಗ ಓಡಾಡೋದು ಓಡಾಡೋದು? ನಿಜಮ್ಮ, ನಾನು ಓಡಾಡಿಸ್ತೀನಿ ನಿಜಮ್ಮ ನೀನು, ನಿಜ. ನಮ್ಮ ಜಾನು ಇನ್ನೂ ಸ್ಕೂಲ್ಗೆ ಹೋಗ್ಬೇಕು, ಬ್ಯಾಗ್ ತಗೊಬೇಕು, ಇನ್ನೂ ಲಂಚ್ ಬಾಕ್ಸ್ ತಗೊಬೇಕು, ಆಮೇಲೆ ಕಾಲಿಗೆ ಶೂ ಹಾಕಬೇಕು, ಯೂನಿಫಾರ್ಮ್ ಹಾಕಬೇಕು. ಇನ್ನೂ ಎಷ್ಟೈತಮ್ಮ ನಮ್ಮ ಜಾನುಗೆ? ಇನ್ನೂ ಯಾವಾಗ ನೀನು ಸ್ಕೂಲ್ಗೆ ಹೋಗೋದು ಜಾನು? ಜಾನು, ನಾನು ನಗ್ಯದ್ ನೀನು ನಗ್ಯದು. ಹಾಂ, ಓಡಾಡೋಕ್ಕಾಗಲ್ಲ, ಯಾವಾಗಲೂ ಕುತ್ಕೊಂಡೇ ಇರ್ತದಮ್ಮ ಇದು, ಕುತ್ಕೊಂಡೇ ಇರ್ತೈತೆ, ಕುತ್ಕೊಂಡೇ ಇರ್ತದಮ್ಮ ಇದು ನನ್ನ ಮುದ್ದುರಾಣಿ. ಪಚಮ್ಮ ಪಚ. ಇದಕ್ಕ ಮಗು ಅಳ್ತೈತೆ? ಜಾನು, ಜಾನು. ಅಯ್ಯೋ, ಇದ್ಯಾಕ ವಿಜಯ್ ಹಿಂಗ್ ಬಿದ್ದೋಗೋಣ? ವಿಜಯ್, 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 ಯಾಕಪ್ಪ ಎದ್ದೇಳಪ್ಪ. ವಿಜಯ್, ವಿಜಯ್. ಸವಿತಾ, ಸವಿತಾ.
ಯಾಕಕ್ಕಿಲ್ಲ, ಏನಾಯ್ತು?
ರೀ, ಒಂದು ನಿಮಿಷ ಬನ್ನಿ ಇಲ್ಲಿ. ಇಲ್ಲಿ ನೋಡ್ರಿ, ಯಾಕೋ ವಿಜಯ್ ಬಿದ್ದೋಗ್ಬಿಟ್ಟವನೆ.
ವಿಜಯ್, ವಿಜಯ್, ಯಾಕಪ್ಪ ಏನಾಯ್ತು? ಎದ್ದೇಳು ವಿಜಯ್, ವಿಜಯ್. ನೀನು ಯಾವಾಗ ನೋಡಿದ್ದು?
ಅಯ್ಯೋ, ಮಗು ಜೊತೆ ಆಟ ಆಡ್ತಾ ಇದ್ದ. ನಾನು ಆಚೆ ಕಡೆ ಹೂವು ಎರಡು ಕಿತ್ಕೊಂಬರೋಣ ಅಂತ ಹೋದೆ. ಬರೋಷ್ಟ್ರಲ್ಲಿ ಮಗು ಅಳ್ತಾವಳೆ. ನೋಡಿದ್ರೆ ಇವ್ನು ಬಿದ್ದೋಗೋನೆ. ಯಾಕ್ರಿ, ಏನಾಯ್ತ್ರಿ? ನಂಗೆ ಭಯ ಆತೈತೆ. ಹಾಂ, ಏನಾಗೈತೆ?
ನಾನೇನು ಡಾಕ್ಟ್ರೇನಮ್ಮ ಏನಾಗೈತೆ ಅಂತ ಹೇಳಕ್ಕ? ಹಾಂ, ಯಾವತ್ತು ನೀವು ನಿಂಗೆ ಬಿದ್ದೋದನೇ ಇಲ್ಲೇ, ಏನಾಯ್ತು ಏನೋ ಗೊತ್ತಾಗ್ತಾ ಇಲ್ಲ ಅಖಿಲ. ಹಾಂ.
ಅಖಿಲಮ್ಮ, ಯಾಕೆ ಅಖಿಲಮ್ಮ?
ಏನಾಯ್ತು ಗೊತ್ತಿಲ್ಲಮ್ಮ, ಬಿದ್ದೋಗ್ಬಿಟ್ಟವನೆ. ಮಗುನ ಎತ್ಕಮ್ಮ ನೀನು.
ಜಾನು, ಜಾನು.
ಇಲ್ಲ, ದಾರಿ ಬಿಡು, ಮಜ್ಜಿದ ಮೇಲೆ ಮಲಗಿಸ್ತೀನಿ.
ಇಲ್ಲ, ಹಾಸ್ಪಿಟ್ಲ್ ಕರ್ಕೊಂಡೋಗೋದು ನಡೀರಿ. ನನ್ನ ಮಗನ್ಗೆ ಏನಾಯ್ತು ಏನೋ, ನಡೀರಿ, ನಂಗೆ ಭಯ ಆತೈತೆ.
ಇರಮ್ಮ, ಡಾಕ್ಟ್ರನ್ನ ಕರೆಸ್ತೀನಿ ನಾನು. ಒಂದು ನಿಮಿಷ ಇರು, ಹಾಸ್ಪಿಟ್ಲ್ ಕರ್ಕೊಂಡು ಡಾಕ್ಟ್ರನ್ನ ಕರೆಸ್ತೀನಿ. ಎತ್ಕೋ, ಆ ಕಡೆ ಎತ್ಕೊ ನಿಧಾನವಾಗಿ.
ವಿಜಯ್, ವಿಜಯ್, ಯಾಕಪ್ಪ ಏನಾಯ್ತು? ರೀ ಅಜಯ್, ನಂಗೆ ಕೂಗ್ರಿ, ಕೂಗ್ರಿ ಅಜಯ್ನ.
ಅಜಯ್, ಬಾಯ್ಲಿ.
ಅಖಿಲಮ್ಮ, ಡಾಕ್ಟರ್ ಬರೋದು ಲೇಟ್ ಆಗ್ತೈತೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ ನಡಿಯಮ್ಮ. ಅಖಿಲಮ್ಮ, ಹೋಗೋಣಮ್ಮ.
ಇಲ್ಲ ಇರಮ್ಮ ಸವಿತಾ, ಡಾಕ್ಟ್ರಿಗೆ ಇವಾಗಲೇ ಫೋನ್ ಮಾಡಿಸ್ತೀನಿ ಇರಮ್ಮ. ಏನೂ ಆಗಿಲ್ಲ, ಸುಮ್ಮನೆ ಗಾಬರಿ ಬೀಳ್ಬೇಡ್ರಿ. ನೀವು ಗಾಬರಿ ಬಿದ್ದು ನಂಗೂ ಗಾಬರಿ ಇಕ್ಸ್ಬೇಡ್ರಿ. ಸ್ವಲ್ಪ ಹೊತ್ತು ತಡೀರಿ, ಡಾಕ್ಟ್ರ್ ಬರಲಿ.
ಅಲ್ಲ ರೀ, ಅವ್ನು ಯಾವತ್ತೂ ಈ ಥರ ಎಲ್ಲ ಸುಸ್ತಾಗಿ ಬಿದ್ದೋದನ್ನೆಲ್ಲ ಅವ್ನು ಹುಟ್ಟಿದಾಗಿಂದ ನಾನು ನೋಡಿಲ್ಲ. ಅವನು ಎಷ್ಟು ಆರೋಗ್ಯವಾಗಿದ್ನು ಅಂತ. ಇವಾಗ ಇದ್ದಕ್ಕಿದ್ದಂಗೆ ಹಿಂಗೆ ಬಿದ್ದೋಗೋನಂತಂದ್ರೆ ಡಾಕ್ಟ್ರು ಬರೋವರೆಗೂ ನಾವು ಕಾಯೋಕ್ಕಾಗಲ್ಲ. ನಡೀರಿ ಹೋಗೋಣ, ನಂಗೆ ಯಾಕೋ ಭಯ ಆತೈತೆ.
ಯಾಕಪ್ಪ?
ಯಾಕೋ ನೋಡಪ್ಪ, ವಿಜಯ್ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟವನೆ. ಹಾಸ್ಪಿಟ್ಲ್ ಕನೆ ಕರ್ಕೊಂಡೋಗ ನಡಿಯಪ್ಪ, ಇಲ್ಲ ಡಾಕ್ಟ್ರ್ ಕನೆ ಫೋನ್ ಮಾಡು.
ವಿಜಯಣ್ಣ, ವಿಜಯಣ್ಣ, ಏನೋ ಸುಸ್ತಾಗಿರ್ಬೇಕು ಬಿಡಪ್ಪ. ಸುಸ್ತಾಗಿ ಎಲ್ಲ ತಲೆ ಸುಸ್ತಂಗೆ ಆಗಿರ್ಬೇಕು. ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರೋತೈತೆ. ಇಲ್ಲ ಅಜಯ್ ಅವರೇ, ಏನ್ ಸುಸ್ತು ಗಿಸ್ತು ಅಂತ ಏನು ಹೇಳಿಲ್ಲ ನನ್ನ ಹತ್ರ. ಅಜಯ್ ಅವರೇ, ಹಾಸ್ಪಿಟ್ಲ್ಗನ ಕರ್ಕೊಂಡು ಹೋಗೋ ನಡೀರಿ, ಡಾಕ್ಟರ್ ಬರೋದು ಲೇಟ್ ಆಗ್ತೈತೆ.
ಉನಪ್ಪ ಅಜಯ್, ನಡಿಯಪ್ಪ, ಕಾರ್ ತೆಗಿ ನಡಿಯಪ್ಪ, ಹಾಸ್ಪಿಟ್ಲ್ಗೆ ಹೋಗೋಣ. ಯಾಕೋ ನಂಗೆ ಜಾಸ್ತಿ ದಿಗ್ಲಾತೈತಪ್ಪ. ಅಜಯ್ ನಡಿಯಪ್ಪ, ಏನಾಗೋಯ್ತೋ ಏನೋ, ನಂಗೆ ಭಯ ಆತೈತೋ.
ಅಯ್ಯೋ, ಏನೂ ಆಗಿಲ್ಲ, ಸುಮ್ಮನೆ ಇರಮ್ಮ. ಏನೋ ಒಂದ್ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದಂಗೆ ತಲೆ ಸುತ್ತಿದ್ರಿ ಏನು ಅದಕ್ಕೆಲ್ಲ ಇಷ್ಟೊಂದು ರಾದಂತ ಮಾಡ್ತೀರಾ? ಹಾ, ಏನೂ ಆಗಿಲ್ಲ, ಸುಮ್ಮನೆ ಇರ್ರಿ. ಸ್ವಲ್ಪ ಹೊತ್ತಷ್ಟೇ ಸರಿ ಹೋತೈತೆ.
ಇಲ್ಲ ಅಜಯ್, ಅವ್ನು ಯಾವತ್ತೂ ಈ ಥರ ಬಿದ್ದೋನೇ ಅಲ್ಲ, ತಲೆ ಸುತ್ತೂ ಬಿದ್ದಿಲ್ಲ, ಸುಸ್ತಾಗಿ ಬಿದ್ದಿಲ್ಲ. ಇವಾಗ ಏನಾಗೋಯ್ತೋ ಏನೋ. ನಡಿಯಪ್ಪ, ಕರ್ಕೊಂಡು ಹೋಗೋಣ. ಅಜಯ್ ನಡಿಯೋ, ಕಾರ್ ತೆಗಿ ನಡಿಯೋ.
ಹ್ಞೂನಪ್ಪ ಅಜಯ್, ನಡಿಯಪ್ಪ, ನಡಿ ನಡಿ, ಹೋಗೋಣ ನಡಿ. ನಾನು ಕಾರ್ ಡ್ರೈವಿಂಗ್ ಮಾಡೋಣ ಅಂದರೆ ಯಾಕೋ ನನ್ನ ಕೈ ಕಾಲು ಆಡ್ತಾ ಇಲ್ಲ. ನಡಿಯಪ್ಪ, ಹಾಸ್ಪಿಟ್ಲ್ ಕರ್ಕೊಂಡೋಗೋಣ, ಏನಾಗೋಯ್ತೋ ಏನೋ.
ಅಯ್ಯೋ, ಏನಮ್ಮ ಹಿಂಗೆಲ್ಲ ಆಡ್ತಾ ಇದ್ದೀರಾ ನೀವು? ಏನೋ ಒಂದ್ ಸ್ವಲ್ಪ ಇದಾದ್ರೂ ಹಬ್ಬಬ್ಬ ಅವನ ಬಗ್ಗೆ ಎಷ್ಟು ಕೇರ್ ಮಾಡ್ತೀರಮ್ಮ. ನಮ್ಗೇನಾದ್ರೂ ಆದ್ರೆ ವಾರಗಟ್ಲೆ ಆದ್ರೂ ಹಾಸ್ಪಿಟಲ್ ಕರ್ಕೊಂಡೋಗಲ್ಲ. ಅವ್ನಿಗೇನೋ ಒಂಚೂರು ಆಗಿರೋದಕ್ಕೆ ಏನ್ ಗಲಾಟೆ ಮಾಡ್ತಾ ಇದ್ದೀರಾ, ರಾದಂತ ಮಾಡ್ತಾ ಇದ್ದೀರಾ ಮನೆಯೊಳಗೆ ಎಲ್ಲಾರು? ಹಾ.
ಅಲ್ಲಪ್ಪ, ನಿಂಗೆ ಚರಣ್ ಹತ್ರ ಎಲ್ಲ ಆಪ್ರೇಷನ್ ಮಾಡ್ಸಿರೋದು, ಅವನೇ ಬಂದು ನೋಡ್ಬೇಕಲ್ಲ ಅಂತ ಸುಮ್ಮನೆ ಆಗಿದ್ದಪ್ಪ. ನಾನು ಹೇಳ್ತಾ ಇದ್ನಲ್ಲ ನೀನು ಹಾಸ್ಪಿಟ್ಲಿಗೆ ಹೋಗು ಅಂತ, ನೀನೇ ತಾನೇ ಹೇಳಿದ್ವು ಚರಣ್ ಹತ್ರ ತೋರಿಸ್ಬೇಕು ಅಂತ. ಯಾಕಪ್ಪ ಇಂಥ ಟೈಮಾಗಿ ಈ ಮಾತುಗಳೆಲ್ಲ ಮಾತಾಡ್ತಾ ಇದೀಯಾ? ಈ ಮಾತೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲಪ್ಪ, ಕರ್ಕಪ್ಪ ಹೋಗೋಣ.
ಏನೂ ಆಗಿಲ್ಲ, ಸುಮ್ಮನೆ ಇರಮ್ಮ. ಏನಕ್ಕೆ ಇಷ್ಟೊಂದು ನಾಟಕ ಆಡ್ತಾ ಇದೆಯಾ? ಓಹೋ, ನಾನು 15 ದಿವಸದಿಂದ ತಲೆನೋವು ಅಂತ ಮನೆಯೊಳಗಿದ್ರು ಆ ಹಾಸ್ಪಿಟ್ಲ್ಗೆ ಹೋಗು, ಈ ಹಾಸ್ಪಿಟ್ಲ್ಗೆ ಹೋಗು ಅಂತ ಹೇಳ್ತಾನೆ ಇದ್ದೀರಾ. ಕರ್ಕೊಂಡೋಗಿದ್ ಮಾತ್ರ ಯಾರೂ ಇಲ್ಲ. ವಿಜಯಣ್ಣ ನೋಡಿದ್ರೆ ಅದ್ಯಾರೋ ಮಕ್ಕಳನ್ನ ಕರ್ಕೊಂಬಂದು ಅವ್ರಿಗೆಲ್ಲ ದುಡ್ಡು ಫಿಕ್ಸೆಡ್ ಮಾಡೋದೇನು, ಅವ್ರಿಗೆಲ್ಲ ಕೇರ್ ಮಾಡೋದೇನು, ಇದೇ ಆಗೋಯ್ತು. ನಮ್ಮ ಬಗ್ಗೆ ಅಂತೂ ಯಾರೂ ಕೇರೇ ಮಾಡಲ್ಲ.
ಅಲ್ಲಪ್ಪ, ಮನೆಯೊಳಗೆ ಕಾರ್ ಐತೆ, ಹಾಂ, ಇವಾಗ ಆರಾಮಾಗಿ ಇದೆಯಲ್ಲ, ನೀನೇ ಹೋಗಿ ತೋರ್ಸ್ಕೊಂಬರ್ಬೋದಲ್ಲಪ್ಪ. ಮನೆಯೊಳಗೆ ಏನಾನ ಫಂಕ್ಷನ್ ಆಗಲಿ, ಒಬ್ಬರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಲಿ, 1 ರೂಪಾಯಿ ಸಂಪಾದನೆ ಮಾಡಬೇಕಾಗ್ಲಿ, ಎಲ್ಲ ಜವಾಬ್ದಾರಿ ಅವನ ತಲೆ ಮೇಲೆ ಐತೆ. ನಿನ್ನನ್ನು ಕರ್ಕೊಂಡು ಹೋಗೋಕ್ಕಾಗುತ್ತಾ ಹಾಸ್ಪಿಟ್ಲಿಗೆ? ಹಾಂ, ನಿನ್ನನ್ನು ಕರ್ಕೊಂಡು ಹೋಗ್ತಾನಾ? ನಿನ್ನ ಆರೋಗ್ಯ ನೀನು ನೋಡ್ಕೊಬೇಕು ತಾನೆ. ಇವಾಗ ಅವ್ನು ಈ ಪರಿಸ್ಥಿತಿ ಒಳಗೆ ಇಟ್ಕೊಂಡು ಇವಾಗ ಇದೆಲ್ಲ ಬೇಕಾ ನಮಗೆ ಕತೆ? ನಡಿಯಪ್ಪ, ನೀನು ಕಾರ್ ತೆಗಿ ನಡಿಯಪ್ಪ, ಆಮೇಲೆ ಮಾತಾಡೋಣ ಏನೇ ವಿಷಯ ಇದ್ರೂ.
ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ಇರ್ರಮ್ಮ, ಓವರಾಗಿ ಆಡ್ಬೇಡ್ರಿ ನೀವೆಲ್ಲನೂ. ಏನೂ ಆಗಿಲ್ಲ ಅವನಿಗೆ, ಯಾವುದೇ ರೋಗ ಇಲ್ಲ, ಸುಮ್ಮನೆ ಇರ್ರಿ. ಓ, ಎಷ್ಟು ರಾದಂತ ಮಾಡ್ತಾ ಇದ್ದೀರಾ? ಯಾರೋ ಬೇರೆಯವ್ರ ಮಕ್ಕಳಿಗೆಲ್ಲ ಇನ್ನು 3-3 ಲಕ್ಷ ಫಿಕ್ಸೆಡ್ ಮಾಡೋದು ಏನಂತದ್ದು? ನಾನು ಇದೀನಿ ತಾನೇ ಮನೆಯಲ್ಲಿ, ನನ್ನ ಒಂದು ಮಾತು ಕೇಳಬೇಕಾಗಿತ್ತಲ್ಲ, ನಿಂಗೆ ಸಹಾಯ ಮಾಡ್ತಾ ಇದ್ದೀನಿ ಏನಜ್ಜಯ್, ನಿಂಗೇನು ಒಪ್ಕೇನಾ ಏನು ಅಂತ. ತಿರುಗಿ ನೋಡಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇರ್ತಾನೆ, ತಿರುಗಿ ನೋಡಿದ್ರೆ ಎಲ್ಲರಿಗೂ ಸಹಾಯ ಮಾಡ್ತಾನೆ. ಆ ಮಕ್ಕಳು ಯಾರೋ ಮಕ್ಕಳಿಗೆ 3-3 ಲಕ್ಷ ಫಿಕ್ಸೆಡ್ ಮಾಡೋಂಥ ಗತಿ ಏನಮ್ಮ ನಮಗೆ? ಹಾಂ, ಪ್ರಪಂಚದಲ್ಲಿ ಎಷ್ಟೋ ಜನ ಬಡವರವ್ರು, ಅವ್ರಿಗೆಲ್ಲ ಇವ್ನು ಸಹಾಯ ಮಾಡ್ತಾನಾ? ಅಜಯ್ ಅವರೇ, ಅವ್ರು ಯಾರೋ ಮಕ್ಕಳೆಲ್ಲ ಅಜಯ್ ಅವರೇ, ನಮ್ಮ ಚಿಕ್ಕಮ್ಮ ಮಕ್ಕಳು ಅವರು, ಹಂಗೆಲ್ಲ ಮಾತಾಡಬೇಡಿ. ಸುಮ್ಮನೆ ಇರಿ ಅತ್ತಿಗೆ, ಸುಮ್ಮನೆ ಇರಿ. ಕವಿತಾನು ನಿಮ್ಮ ತಂಗಿ ತಾನೇ? ಹಾಂ, ನಿಮ್ಮ ತಂಗಿ ತಾನೇ? ಅಲ್ಲ, ನನಗೆ ಒಂದು ಮಾತು ಕೇಳ್ಬೋದಾಗಿತ್ತಲ್ಲ ಅಣ್ಣ, ಏನೋ ಹಿಂಗೆಲ್ಲ ಫಿಕ್ಸೆಡ್ ಮಾಡ್ತಾ ಇದ್ದೀನಿ, ಹೆಂಗೋ ನಿಂಗೆ ಇಷ್ಟನೋ ಕಷ್ಟನೋ ಅಂತ. ಏನಕ್ಕೆ 3-3 ಲಕ್ಷ ಅವ್ರಿಗೆಲ್ಲ ಫಿಕ್ಸೆಡ್ ಮಾಡಿದ್ದು? ಹಾಂ,
ನೀನು ಒಂದು ದಿವಸನೂ ಕರೆಕ್ಟಾಗಿ ಆಫೀಸ್ಗೆ ಹೋಗಲ್ಲಪ್ಪ, ಸಂಪಾದನೆ ಮಾಡಲ್ಲ, ಎಲ್ಲ ಕೆಲಸ ಅವನೇ ಮಾಡಬೇಕು, ಒಬ್ಬನೇ ಒದ್ದಾಡಬೇಕು ಪ್ರತಿಯೊಂದಕ್ಕೂ. ಒಂದು ಮನೆಯೊಳಗೆ ಏನಾದರೂ ಒಂದು ಫಂಕ್ಷನ್ ಆದರೆ ಒಂದು ಹೂವತ್ತಿಂದ ಎಲ್ಲನೂ ಅವನೊಬ್ಬನೇ ತರಬೇಕು. ಏನಾದರೂ ಆಗಲಿ, ಇಷ್ಟು ದಿನ ಆಯಿತು ಅಮ್ಮ ನಾನು ಈ ಕೆಲಸ ಮಾಡ್ತೀನಿ, ವಿಜಯಣ್ಣ ನಾನು ಈ ಕೆಲಸ ಮಾಡ್ತೀನಿ ಅಂತ ನೀನು ಒಂದೇನಾದರೂ ಜವಾಬ್ದಾರಿ ತಗೊಂಡಿದ್ಯಾ? ತಗೊಂಡಿದ್ಯಾ ಹೇಳು. ಯಾಕೆ ಆ ಮಗು ಮೇಲೆ ನಿಷ್ಠೂರ ಮಾಡ್ತಾ ಇದೀಯಾ ನೀನು?
ಅಲ್ಲಿಗೆ ಅವನು ನಿಮ್ಮ ಮಗು, ನಾನು ದೊಡ್ಡೋನು. ಇವಾಗ ಅವನನ್ನ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅಲ್ಲ? ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ, ನನಗೆ ತಲೆ ನೋಯ್ತೈತೆ, ನಂಗೆ ಕಾರ್ ಡ್ರೈವಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಕರ್ಕೊಂಡು ಹೋಗ್ಲಿ, ಬ್ಯಾಡ್ದಿದ್ರೆ ಬಿದ್ದಿರ್ಲಿ, ನನಗೇನಾಗಬೇಕು?
ಅಜಯ್, ಈ ಪರಿಸ್ಥಿತಿನಾಗ ಇವೆಲ್ಲ ಬೇಕೇನಪ್ಪ? ಯಾಕಪ್ಪ? ಅವ್ನಿಗೆ ಹುಷಾರಿಲ್ಲ ಕಣೋ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನೋ ಮಾಡೋದು? ಹಾಂ, ನಡಿಯಪ್ಪ ನೀನು.
ಏನಪ್ಪ ಅಜಯ್, ಅವನನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬಿಟ್ಟು ಆಮೇಲೆ ಏನಿದ್ರು ಮಾತಾಡೋಣಪ್ಪ, ಮಾತಾಡೋಣ. ಇವಾಗ ನಿನಗೇನು ತೊಂದರೆ ಮಾಡಲಿಲ್ಲಲ್ಲಪ್ಪ ಅವನು. ಹಾಂ, ನೀನು ಕೇಳ್ದಂಗೆ ಎಲ್ಲ ದುಡ್ಡು ಕಾಸು ಕೊಡ್ತಾನೆ, ನಿನ್ನ ಚೆನ್ನಾಗೇ ನೋಡ್ಕೊಂತವನಲ್ಲ. ನೀನು ಎಷ್ಟು ದಿನ ಆಯಿತು, ಹತ್ತತ್ರ ಒಂದು ತಿಂಗಳಾಯಿತು ಆಫೀಸ್ಗೆ ಹೋಗಿ, ಆದರೂ ಒಬ್ಬನೇ ನಿಭಾಯಿಸ್ತಾವನಲ್ಲ. ಯಾರೋ ಮಕ್ಕಳು ಪಾಪ ಚೆನ್ನಾಗಿರ್ಲಿ ಅಂತ ಅವ್ರಿಗೆ ಫಿಕ್ಸೆಡ್ ಮಾಡಿರ್ಬೋದು. ಹೋದ್ರೆ ಹೋಗ್ಲಿ ಬಿಡಪ್ಪ, 3 ಲಕ್ಷ ಹೋದ್ರೆ ದೇವರು 10 ಲಕ್ಷ ಕೊಡ್ತಾನೆ ನಮಗೆ. ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಇವಾಗ ಫಸ್ಟು ನೀನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಪ್ಪ ವಿಜಯ್, ನಿನ್ನ ಕೈ ಮುಗಿದು ಕೇಳ್ಕೊಂತೀನೋ ಅಜಯ್, ಕರ್ಕೊಂಡೋಗೋ ಅಜಯ್ ಅವನ್ನ ಹಾಸ್ಪಿಟ್ಲಿಗೆ. ಅಜಯ್ ಕರ್ಕೊಂಡೋಗೋ.